ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆ ಖಂಡಿಸಿ ಗಾಂಧಿ ವೃತ್ತದಲ್ಲಿ ಜೆಡಿಎಸ್ ಮುಖಂಡರು ಕಾರ್ಯಕರ್ತರಿಂದ ಪ್ರತಿಭಟನೆ. ನಗರದ ಗಾಂಧಿ ವೃತ್ತದಲ್ಲಿ ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ ಕೊಟ್ಟಿರುವ ವಿವಾದಾತ್ಮಕ ಹೇಳಿಕೆ ಖಂಡನೀಯ. ಇದರ ಬಗ್ಗೆ ಮಾಧ್ಯಮಗಳ ಜೊತೆ ಮಾತನಾಡಿರುವ ಜೆಡಿಎಸ್ನ ಎಂಎಲ್ಸಿ ವಿವೇಕಾನಂದ ಅವರು ಯತೀಂದ್ರ ಸಿದ್ದರಾಮಯ್ಯ ಅವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಲ್ವಡಿಗಳ ಕಾಲಿನ ಧೂಳಿಗೂ ಯತೀಂದ್ರ ಸಿದ್ದರಾಮಯ್ಯ ಸಮರಲ್ಲ. ಮಹಾರಾಜರು ಕೊಟ್ಟಿರುವ ಕೊಡುಗೆಗಳು ನಮ್ಮ ಕಣ್ಮುಂದೆ ಇವೆ. ಸಿದ್ದರಾಮಯ್ಯ ಅವರ ಕೊಡುಗೆ ಮೈಸೂರಿಗೆ ಶೂನ್ಯ. ಹಿಂಭಾಗದಿಂದ ಬಂದು ಕಾಂಗ್ರೆಸ್ಗೆ ಸೇರಿಕೊಂಡು ಸಿಎಂ ಆಗಿದ್ದಾರೆ. ಅಹಿಂದ ಅಂತ ಕಟ್ಟಿ ಕೇವಲ ಹತ್ತು ಸೀಟು ಗೆದ್ದು ಬನ್ನಿ. ಅಂದಿಗೆ ನಾನು ರಾಜಕೀಯ ಜೀವನದಿಂದ ರಾಜೀನಾಮೆ ಕೊಡುತ್ತೇನೆ. ನಿಮ್ಮ ಮನೆಯಲ್ಲಿ ಹತ್ತು ವರ್ಷ ಕೆಲಸ ಮಾಡುತ್ತೇನೆ ಎಂದು ತೀವ್ರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನು ಖಂಡಿಸಿ ವಾಗ್ದಾಳಿ ನಡೆಸಿದ್ದಾರೆ.
ಯತೀಂದ್ರ ಸಿದ್ದರಾಮಯ್ಯನಿಗೆ, ಯತೀಂದ್ರ ಸಿದ್ದರಾಮಯ್ಯನಿಗೆ, ಸಿದ್ದರಾಮಯ್ಯನಿಗೆ, ಅವಿವೇಕಿ ಯತೀಂದ್ರ ಸಿದ್ದರಾಮಯ್ಯನಿಗೆ, ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ನಮಸ್ಕಾರ. ಯತೀಂದ್ರ ಸಿದ್ದರಾಮಯ್ಯನವರು ಇವತ್ತು ಈಗ ಮೂರು ದಿವಸದಲ್ಲಿ ಮೈಸೂರು ಮಹಾರಾಜರಿಗೆ ಸಮವಾಗಿ ನಮ್ಮಪ್ಪ ಕೆಲಸ ಮಾಡೋರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆ ನಾವೆಲ್ಲ ಇವತ್ತು ಖಂಡನೆ ಮಾಡ್ತಾಯಿದ್ದೀವಿ. ಮೈಸೂರು ಮಹಾರಾಜರು ಇಡೀ ದೇಶಕ್ಕೆ ಸಾವಿರದ ಒಂಬೈನೂರ ಒಂದನೇ ಇಸ್ವಿಲಿ ಕರೆಂಟ್ ಕೊಟ್ಟಿದ್ದಾರೆ, ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ ಕರೆಂಟು. ಸಿದ್ದರಾಮಯ್ಯನವರು ಆ ಥರದ್ದೊಂದು ಕೆಲಸ ಮಾಡಲಿ. ಮಹಾರಾಣಿ ಕಾಲೇಜ್ ಕೊಟ್ಟಿದ್ದಾರೆ, ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, ಸ್ಯಾನಿಟೋರಿಯಂ ಕಾಲೇಜ್ ಕೊಟ್ಟಿದ್ದಾರೆ, ಸ್ಯಾನಿಟೋರಿಯಂ ಹಾಸ್ಪಿಟ್ಲ್ ಕೊಟ್ಟಿದ್ದಾರೆ, ಚಾಮುಂಡಿ ಬೆಟ್ಟ ಕಟ್ಟಿದ್ದಾರೆ, ಮಹದೇಶ್ವರಂ ಬೆಟ್ಟ ಕಟ್ಟಿದ್ದಾರೆ, ಮತ್ತು ಪಾಂಡವಪುರದಲ್ಲಿ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ಕಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಅವರು ಎಷ್ಟು ಕೆಲಸ ಮಾಡವ್ರೆ ಅಂದರೆ ಈ ಮುಂದೂ ಮಾಡೋಕ್ಕಾಗಲ್ಲ, ಹಿಂದೂ ಮಾಡೋಕ್ಕಾಗಲ್ಲ, ಆ ಥರ ಕೆಲಸ ಮಾಡಿದ್ದಾರೆ. ಮೈಸೂರು ಮಹಾರಾಜರು ಒಂದು ಎಲ್ಲರ ಮನೇಲೂ ನಾವು ಒಂದೊಂದು ಫೋಟೋ ಇಟ್ಕೋಬೇಕು. ಮೈಸೂರು ಮಹಾರಾಜರು ಅಂದರೆ ಕನ್ನಂಬಾಡಿ ಕಟ್ಟೆ ಕೊಟ್ಟು ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನ ನೀರು ಕುಡಿತಾ ಇದ್ದಾರೆ. ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆ ಎಲ್ಲ ನೀರು ಕುಡಿತಾ ಇದ್ದಾರೆ. ಅಂಥ ಮಹನೀಯರನ್ನು ನಾವು ನೆನೆಸ್ಕೊಳ್ಳೋದು ಭಾರಿ ನಮ್ಮೆಲ್ರಿಗೂ ಧರ್ಮ. ಅಂಥವ್ರನ್ನ ಹೋಲ್ಸ್ಕತ್ತಾರಲ್ಲ ಆ ಸಿದ್ದರಾಮಯ್ಯನವ್ರ ಮಗ, ಇದು ಸರಿನಾ ಸರ್? ಸಿದ್ದರಾಮಯ್ಯನವರು ಹಿಂದ್ಲು ಬಾಗ್ಲಲ್ಲಿ ಬಂದು ಕಾಂಗ್ರೆಸ್ಸಿಗೆ ಸೇರಿಕೊಂಡು ಅವರು ಸ್ವಂತ ಶಕ್ತಿ ಇದ್ದರೆ ಹೈಯಿಂದ ಕಟ್ಟಿ ಹತ್ತೇ ಹತ್ತು ಸೀಟ್ ಗೆಲ್ಲಿ, ನಾನು ರಾಜಕಾರಣದಿಂದ ನಿವೃತ್ತಿ ಹೊಂದ್ತೀನಿ. ಹೈಯಿಂದದಲ್ಲಿ ಅವರು ಹೈಯಿಂದ ಕಟ್ಟಿದ್ರಲ್ಲ, ಕಟ್ಟಿ ಹತ್ತೇ ಹತ್ತು ಸೀಟ್ ಗೆಲ್ಲಿ ಅವರು. ಕಾಂಗ್ರೆಸ್ ಪಾರ್ಟಿಗೆ ಹೋಗ್ಬಿಟ್ಟು ಇವರು ಹಿಂಬಾಗ್ಲಲ್ಲಿ ಸೇರ್ಕೊಬಿಟ್ಟು ತೊಡೆ ತಡ್ತಾರ? ನಮ್ಮ ದೇವೇಗೌಡರು ಸಾಹೇಬರು ಕಷ್ಟಪಟ್ಟು ಹತ್ತಾರು ವರ್ಷದಿಂದ ಪಾರ್ಟಿ ಕಟ್ಟಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ನಮ್ಮ ಕುಮಾರಣ್ಣವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರೈತ ಸಾಲ ಮನ್ನಾ ಮಾಡಿದ್ದಾರೆ. ರೈತರ ಸಾಲವಾ ಯಾವುದೇ ಸಾಲ ಇಲ್ಲದೆ ಮಾಡಿದ್ದಾರೆ. ಇವರು ಕೇವಲ ಎರಡು ವರ್ಷದಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಯಾರ್ದು ದುಡ್ಡದು? ಎಲ್ಲ ತೆರಿಗೆ ಹಣ. ಯಾರಪ್ಪನ ದುಡ್ಡು ಅಂತ ಸಾಲ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು? ನಿಮ್ಮ ಅಪ್ಪನ್ನ ಮೈಸೂರು ಮಹಾರಾಜರಿಗೆ ಹೋಲ್ಸ್ಕೊತೀರಾ ನೀವು? ಕೂಡಲೇ ಯತೀಂದ್ರ ಸಿದ್ದ ಸಿದ್ದರಾಮಯ್ಯನವರು ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು ಅಂತ ನಾನು ಇದು ನಿಮ್ಮೆಲ್ಲರ ಮುಂದೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಈ ವಿಚಾರಕ್ಕೆ ಕ್ಷಮೆ ಕೇಳೋ ಅಂತದ್ದೇನಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡಿ, ಮೈಸೂರು ಮಹಾರಾಜರು ಎಷ್ಟು ದೇವ್ರಿಗೆ ಸಮಾನ ಆದವರು ನಿಮ್ಗೆಲ್ರಿಗೂ ಗೊತ್ತಿರೋದಾವೆ. ಅವರಪ್ಪ ಮೈಸೂರು ಮಹಾರಾಜರಿಗೆ ಸಮವಾಗಿದ್ದಾರಾ? ಹಾಂ, ಹೋಲ್ಸ್ಕತ್ತವ್ರಲ್ಲ ಇವರು. ಏ ಏನು ಇವರಪ್ಪಂದು ಕೊಡುಗೆ? ಕೊಡುಗೆ ಏನು? ಅಲ್ಲಿ ಮಹಾರಾಜ ಮತ್ತು ಮಹಾರಾಣಿ ಕಾಲೇಜು ಎಲ್ಲ ಸೋರ್ತಾ ಇದೆ, ಸೋರ್ತಾ ಇದ್ದೇನೆ. ಮಕ್ಕಳಿಗೆ ಕೊಠಡಿ ಇಲ್ಲ ಅಲ್ಲಿ, ಕೊಠಡಿ ಕಟ್ಸ್ಕೊಡಿ ಮೊದಲು. ಅಧಿಕಾರ ಶಾಶ್ವತ ಯಾರಿಗೂ ಇರಲ್ಲ. ಅಧಿಕಾರ ಮೈಸೂರು ಮಹಾರಾಜರಿಗೆ ಇಲ್ಲ. ನಿಮ್ಗೆ ಯಾವ್ದು ಐದು ವರ್ಷ ಶಾಶ್ವತ? ದಯಮಾಡಿ ರೈತರದ್ದು ಬಡಬಗ್ರದ್ದು ಕೆಲಸ ಮಾಡಿ, ಇವೆಲ್ಲ ಹೇಳಿಕೆಗಳ ಬಿಟ್ಬಿಟ್ಟು ಅಂತ ನಾನು ಮನವಿ ಮಾಡೋಕ್ಕೆ ಇಚ್ಛೆ ಪಡ್ತೀನಿ ಸರ್.